ನಮಸ್ಕಾರ.
ಈ ಒಂದು I coffee ತಗೊಳಕ್ ಮುಂಚೆ ಏನೇನು ಪ್ರಾಬ್ಲಮ್ ಇತ್ತು ಹೇಳಿ.
ನಮಗೆ ಸುಗರು ನಾನು ನಾನ್ನೂರೇ ಇರ್ತಿತ್ತು.
ಹ್ಞೂ
ಆಮೇಲೆ ಸುಸ್ತು ಸಂಕಟ ಎಲ್ಲ ಬರ್ತಿತ್ತು.
ಈ ಕಡೆ. ಹ್ಞೂ ಹ್ಞೂ
ಇವಾಗ ಸುಸ್ತು ಸಂಕಟನೂ ಇಲ್ಲ. ಆಮೇಲೆ ಯೂರಿನ್ ಇನ್ಫೆಕ್ಷನ್ ಆಯ್ತಿತ್ತು.
ಯೂರಿನ್ ಇನ್ಫೆಕ್ಷನ್ ಆಗಿ.
ಹ್ಞೂ, ಅದೂ ಇವಾಗಿಲ್ಲ.
ಹ್ಞೂ ಹ್ಞೂ
ಇದು ತಗೊಂಡ ಮೇಲೆ ಯೂರಿನ್ ಇನ್ಫೆಕ್ಷನು ಇಲ್ಲ.
ಹಾಂ ಹ್ಞೂ
ಆಮೇಲೆ ಜ್ವರ, ಅಲ್ಲಲ್ಲೇ ಜ್ವರನೂ ಬರ್ತಾಯಿತ್ತು. ಆ ಜ್ವರನೂ ಬರಲ್ಲ ಇವಾಗ.
ಹ್ಞೂ ಹ್ಞೂ
ಕೆಮ್ಮು ಇರ್ತಿತ್ತು ನನಗೆ, ಕೆಮ್ಮು ಇಲ್ಲ.
ಕಫ ಕಟ್ತಾ ಇತ್ತು.
ಕಫ ಕಟ್ಕೊಬಿಟ್ಟಿತ್ತು, ಕಫನೂ ಇವಾಗ ಕರಗಿದೆ.
ಹ್ಞೂ ಹ್ಞೂ ಹ್ಞೂ
ಕಫನೂ ಕರಗಿ ಕರಗಿ ಬರ್ತಾ ಇದೆ, ಅದು ಏನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಕಾಲೆಲ್ಲ ಉರಿತಾ ಇತ್ತು, ಕಾಲು ಉರಿನೂ ಕಮ್ಮಿ ಆಗದೆ ಇವಾಗ. ಕಣ್ಣಿನ ನರ, ಕಣ್ಣೇ ಕಾಣ್ತಿರ್ಲಿಲ್ಲ, ನರ ಎಲ್ಲ ವೀಕಾಗಿ ಕಣ್ಣು ಕಾಣ್ತಿರ್ಲಿಲ್ಲ, ಆ ಕಣ್ಣೂ ಸರಿ ಹೋಗಿದೆ ಅದರಿಂದ.
ಹ್ಞೂ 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 ಹ್ಞೂ
ಆಮೇಲೆ ತಲೆ ಯಾವಾಗಲೂ ಸುತ್ತೋದು, ಕಿವಿ ನರ ವೀಕಾಗಿ ಅದು ತಲೆ ಸುತ್ತುತ್ತಿತ್ತು, ಈಗ ಅದನ್ನು ಸರಿ ಹೋಗಿದೆ, ಅದನ್ನು ಸರಿ ಹೋಗಿದೆ.
ಮತ್ತೆ ಇನ್ನೇನು ಪ್ರಾಬ್ಲಮ್ ಇತ್ತು ನಿಮಗೆ?
ಈಗ ಈಗ ಏನೂ ಪ್ರಾಬ್ಲಮ್. ಆಮೇಲೆ ಒಂಥರ ಗಡಗಡ ಅಂತ ನಡುಗ್ತಿತ್ತು ಶುಗರು ಜಾಸ್ತಿ ಆದಾಗ, ಆಮೇಲೆ ಕಡಿಮೆ ಆದಾಗೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಸುಸ್ತು ಸಂಕಟ ಎಲ್ಲ ಬರ್ತಿತ್ತು.
ಹ್ಞೂ
ಈಗ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀನಿ, ಯಾವ ತೊಂದ್ರೆನೂ ಇಲ್ಲ.
ಹ್ಞೂ
ಆಮೇಲೆ ಕಾಲಿನ ನರನೂ ವೀಕಾಗಿ, ಕಾಲ್ಗೂ ಮರ ಹತ್ಕೊಂಡು ಕಾಲಿನ ನರನೂ ವೀಕ್ ಆಗಿತ್ತು, ಅದು ಸರಿ ಹೋಗಿದೆ.
ಹ್ಞೂ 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 ಸರಿ ಹೋಗಿದೆ.
ಕುಣಿತಿತ್ತು ಬೆಳ್ಳೆಲ್ಲ, ಈಗ ಅದು ಸರಿ ಹೋಗಿದೆ.
ಮತ್ತೆ ಈ I coffee ಬಗ್ಗೆ ನಿಮಗೆ ಇಷ್ಟ ಆಗಿದೆ, ಒಳ್ಳೆ ನಿಮಗೆ ಆರೋಗ್ಯ ಕೊಟ್ಟಿದೆ.
ಹ್ಞೂ, ನಮಗೆ I ಕಾಫಿ ಬಗ್ಗೆ ಇಷ್ಟ ಆಗಿದೆ. ನಮ್ಮ ಇರೋವರೆಗೂ I coffee ತಗೋತಾ ಇರ್ತೀನಿ.
ಹ್ಞೂ ಹ್ಞೂ
ನೀವು ಆರೋಗ್ಯವಾಗಿ ಚೆನ್ನಾಗಿರ್ತೀರ, ತಗೊಳ್ಳಿ I coffee.
ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬೇಡಿ, ಯಾವ ಪ್ರಾಬ್ಲಮ್ಮು ಇರಲ್ಲ. ನನಗೆ ಯೂರಿಯನ್ ಇನ್ಫೆಕ್ಷನ್ ಅಂದ್ರೆ ಸಖತ್ತಾಗಿತ್ತು. ಇದು ತಗೊಂಡ್ಮೇಲೆ ಯೂರಿಯನ್ ಇನ್ಫೆಕ್ಷನು ಇಲ್ಲ, ಏನೂ ಇಲ್ಲ, ಆರೋಗ್ಯವಾಗಿದ್ದೀನಿ.
ಹ್ಞೂ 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 ಹ್ಞೂ
ಮೂರು ತಿಂಗಳಿಂದ ಶುಗರು ನಾರ್ಮಲ್ ಇದೆ, ನೂರು ನೂರ ಮೂವತ್ತು ಇಷ್ಟರಲ್ಲೇ ಇದೆ.
ಈಗ ಐ ಕಾಫಿಯಿಂದ ನೀವು ಖುಷಿಯಾಗಿದ್ದೀರಾ?
ನಾನು ಖುಷಿಯಾಗಿ ಚೆನ್ನಾಗಿದ್ದೀನಿ, ಕೆಲಸನೂ ಚೆನ್ನಾಗಿ ಮಾಡ್ತೀನಿ.
ಮತ್ತೆ ಹೆಲ್ತಿ ಹೆಲ್ತಿಯಾಗಿದ್ದೀರಾ?
ಇವಾಗ ಮೊದಲೆಲ್ಲ ಕೆಲಸ ಮಾಡೋಕ್ಕಾಯ್ತಿರ್ಲಿಲ್ಲ, ಮುದ್ರಕ ಮುದ್ರಕ ಮಲಿಕತ್ತಾ ಇದ್ದೆ.
ಹಾಂ ಹಾಂ ಹೆಲ್ತಿಯಾಗಿದ್ದೀರಾ ನೀವು? ಹ್ಞೂ ಹ್ಞೂ.